ನಟ ನಟ ಬಾಲಕೃಷ್ಣ ಅವರ ಕುಟುಂಬದಲ್ಲಿ ಯಾರು ಹಣ ಕೇಳ್ತಾರೆ ಅಂದ್ರೆ, ನಾನು ಐದು ವರ್ಷಕ್ಕೆ ಮೊದಲೇ ನಟರಾಜ್ ಅವರು ಕನ್ನಡ ಸಂಘಟನೆ ಒಕ್ಕೂಟದ ದಿವಂಗತ ನಟ ಆತ್ಮೀಯ ಸಹೋದರ ನಾಗೇಶ್ ಅವರು ಹದಿಮೂರು ಸಾವಿರ ಜನ ಹೋರಾಟ ಮಾಡಿದ್ರು ಇದೇ ಫ್ರೀಡಂ ಪಾರ್ಕಲ್ಲಿ. ಹದಿಮೂರು ಸಾವಿರ ಜನ ಬರೆದಿಟ್ಕೊಳ್ಳಿ, ಯಾರು ಮಾಡೋದಕ್ಕೆ ಸಾಧ್ಯ ಇಲ್ಲ. ಅದು ಕರ್ನಾಟಕ ಸಂಘಟನೆ ಒಕ್ಕೂಟದ ಸಹಕಾರದಿಂದ, ವಿಷ್ಣು ಅಭಿಮಾನಿಗಳ ಸಂಘದಿಂದ ನನ್ನ ಅಧ್ಯಕ್ಷತೆಯಲ್ಲಿ ನಡೀತು. ಅವತ್ತು ನಾನು ಇದೇ ಫ್ರೀಡಂ ಪಾರ್ಕಲ್ಲಿ ಹೇಳಿದೆ, ಏಳು ವರ್ಷಕ್ಕೆ ಮೊದಲು ನಾನು ಐದು ಲಕ್ಷ ಕೊಡ್ತೀನಿ. ಅವತ್ತು ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ. ನಿಮ್ ಕಟ್ಟಕ್ಕಾಗಿಲ್ಲ ಅಂದ್ರೆ ನನ್ಗೆ ನಾನು ಐದು ಲಕ್ಷ ಕೊಡ್ತೀನಿ, ಒಬ್ಬೊಬ್ಬ ಅಭಿಮಾನಿ ಮನೆ ಹೋಗಿ ನಾನು ಹಣ ತಗೊಂಡು ಕಟ್ತೀನಿ ಅಂದೆ. ಅದನ್ನ ಇವತ್ತು ಮಾಡ್ತೀನಿ, ನಾಳೆನೂ ಮಾಡ್ತೀನಿ. ನಮ್ಮ ಉದ್ದೇಶ ಒಂದೇ, ಒಂದು ಬೆಂಕಿ ಉರಿಬೇಕಂತ ಬೆಂಕಿ ಉರಿತಿದೆ ನಮ್ಮ ಅಣ್ಣ ವಿಷ್ಣುವರ್ಧನ ಮನೆಯಲ್ಲಿ. ಶಾಂತಿ ಶಾಂತಿ ಅಂತ ಬಹಳ ದಿನ ಆ ಮನೆಯಲ್ಲಿ ಇವತ್ತು ಶಾಂತಿ ಇಲ್ಲ, ನೆಮ್ಮದಿ ಇಲ್ಲ. ಅದು ಏನು ಅಂತ ಈಗ ನಾನು ಎಲ್ಲರಿಗೂ ಹೇಳಕ್ಕಾಗಲ್ಲ, ಸ್ವಲ್ಪ ಸಂಕ್ಷಿಪ್ತವಾಗಿ ನಿಮ್ಗೆ ಹೇಳ್ತೀನಿ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ವಿಷ್ಣು ಅಣ್ಣನ ಅಭಿಮಾನಿಗಳನ್ನು, ವಿಷ್ಣು ಅಣ್ಣನ ಕುಟುಂಬವನ್ನು ಬೇರೆ ಮಾಡೋದಕ್ಕೆ ಕೆಲವು ದುಷ್ಟ ಶಕ್ತಿಗಳು, ನೀಚರು, ಅಣ್ಣನ ಹೆಸರೇಳಿ ಸಂಘ ಮಾಡಿ ಬದುಕತಕ್ಕಂಥ ಕೆಲವರು ಬಹಳ ಪ್ರಯತ್ನ ಪಡ್ತಿದ್ದಾರೆ. ಕರ್ನಾಟಕದ ಒಬ್ಬೊಬ್ಬ ಕನ್ನಡಿಗರು, ಮುಖ್ಯವಾಗಿ ಒಬ್ಬೊಬ್ಬರು ವಿಷ್ಣು ಅಭಿಮಾನಿಗಳು ಜ್ಞಾಪಕ ಇಟ್ಕೊಳ್ಳಿ. ವಿಷ್ಣುವರ್ಧನ ನಮಗೆ ಅಣ್ಣ ಇದ್ದಂಗೆ ಅಥವಾ ತಂದೆ ಇದ್ದಂಗೆ.
ಅನಿರುದ್ಧ ಅವರ ನೇತೃತ್ವದಲ್ಲಿ, ನಮ್ಮಣ್ಣ ಮಣಿಯಣ್ಣ ಅವರ ನೇತೃತ್ವದಲ್ಲಿ ನಾವೆಲ್ಲ ಹೋಗೋಣ.
ಎಲ್ಲರಿಗೂ ತಿಂಡಿ ವ್ಯವಸ್ಥೆ ಇದೆ, ದಯವಿಟ್ಟು ಯಾರು ಹೋಗ್ಬೇಡಿ.
ಬೇಕು ಡಾಕ್ಟರ್ ಸಾಹಸ ವಿಷ್ಣುವರ್ಧನ್ಗೆ.
ದಯವಿಟ್ಟು ಎಲ್ಲರ ಕೈಯಲ್ಲಿ.
ಅಮ್ಮ, ಎಲ್ಲ ಸೈಲೆಂಟ್ ಆಗಿರಿ ಒಂದ್ ನಿಮಿಷ. ಎಲ್ಲ ಹೋರಾಟ ಸಿಂಹ ವಿಷ್ಣುವರ್ಧನ ಅಭಿಮಾನಿಗಳೇ, ನಾವೆಲ್ಲ ಹದಿನೇಳನೇ ಹದಿನೇಳನೇ ತಾರೀಕು ಸಾಹಸ ಸಿಂಹ ವಿಷ್ಣುವರ್ಧನ್ ಅವರ ಹಳಿಯಾದಂತಹ ಅನಿರುದ್ಧ ಅವರು.
ಚಿನ್ನದಂತ ಮಗ ಡಾಕ್ಟರ್ ವಿಷ್ಣುವರ್ಧನ್ಗೆ, ಊರಿಗೆ ಉಪಕಾರಿ ಡಾಕ್ಟರ್ ವಿಷ್ಣುವರ್ಧನ್ಗೆ.
ಕೋಟ್ಯಂತರ ಅಭಿಮಾನಿಗಳ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನು ಕೋರ್ತಾ ಈಗ ಮತ್ತೊಬ್ಬ ನಮ್ಮ ಇನ್ನೊಬ್ಬ ವಿಷ್ಣು ಮಹಾರಾಜ್ಗೆ ವಿಷ್ಣು ಮಹಾರಾಜ್
ಇರ್ತಕ್ಕಂತಹ ಏಕಮಾತ್ರ ನಟ ಡಾಕ್ಟರ್ ವಿಷ್ಣುವರ್ಧನ್ ಬದುಕಿದ್ದಾಗಲೂ ಸಹ ಅವರಿಗೆ ನೆಮ್ಮದಿಯನ್ನ ಕೊಡಲಿಲ್ಲ. ಅವರ ಮರಣದ ನಂತರವೂ ಸಹ ಅವರಿಗೆ ಶಾಂತಿಯನ್ನ ಸಿಗುವಂತಹ ಕೆಲಸ ಕನ್ನಡ ಚಿತ್ರರಂಗವಾಗಲಿ.
ಯಾರಿಗಾಗಿ ಹೋರಾಟ? ಚಿನ್ನದಂತ ಮಗ ಡಾಕ್ಟರ್ ವಿಷ್ಣುವರ್ಧನ್ಗೆ, ಚಿತ್ರರಂಗದ ದಾಖಲೆ ವೀರ ಡಾಕ್ಟರ್ ವಿಷ್ಣುವರ್ಧನ್ಗೆ, ಕರ್ನಾಟಕದ ಯಜಮಾನ ಡಾಕ್ಟರ್ ವಿಷ್ಣುವರ್ಧನ್ಗೆ ಬೇಕೇ ಬೇಕು, ಬೇಕೇ ಬೇಕು.
ಎಲ್ಲ ಪೋಸ್ಟ್ಗಳನ್ನ ಕಾಣಿಸೋ ಥರ, ಮೀಡಿಯಾ ಕಾಣಿಸೋ ಥರ ಪೋಸ್ಟ್ಗಳು ಇಟ್ಕೊಳ್ಳಿ.
ನನ್ನ ನಮಸ್ಕಾರವನ್ನ ತಿಳಿಸುತ್ತಾ, ಇವತ್ತು ಏನು ಕನ್ನಡಿಗರಿಗೆ ದುರವಸ್ಥೆ ಬಂದಿದೆ ಅಂದ್ರೆ, ಒಬ್ಬ ನಟನಿಗೆ, ಆ ನಟನ್ಗೆ ಒಂದು ಆ ಸ್ಥಳ, ಒಂದು ಸಮಾಧಿಯನ್ನ ಮಾಡೋದಕ್ಕೆ ಒಂದು ಅವಕಾಶ ಕೊಡ್ತಾ ಇಲ್ಲ. ಅದನ್ನ ಒಡೆಯಂತ ಅವಿವೇಕ ಕೆಲಸವನ್ನ ಮಾಡ್ತಾ ಇದ್ದಾರೆ ಅಂದ್ರೆ ಇವ್ರ ಜನ್ಮಕ್ಕೆ ನಾಚಿಕೆ ಆಗ್ಲಿ ಅಂತ ಹೇಳ್ತೀನಿ. ಪ್ರತಿ ಒಂದಕ್ಕೂ ಕನ್ನಡ ಪರ ಹೋರಾಟಗಾರರು.
ಬೇಕೇ ಬೇಕು. ಎಲ್ಲಿವರೆಗೂ ಹೋರಾಟ? ಯಾತಕ್ಕಾಗಿ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಅಥವಾ ಇನ್ನ ಚಿಕ್ಕ ವಯಸ್ಸಲ್ಲಿ ನಾವಿದ್ರೆ ನಮ್ಮ ತಂದೆ ಇದ್ದಂಗೆ. ಆ ನಮ್ಮ ಅಣ್ಣನ ಧರ್ಮಪತ್ನಿ ಶ್ರೀಮತಿ ಭಾರತಿ ವಿಷ್ಣುವರ್ಧನ್ ಅವರು, ಅವರ ಮಗಳು ಚಿಕ್ಕವಳು ಕೀರ್ತಿ ಅಂತ ನನಗೆ ಮಗಳ ಸಮಾನ. ಭಾರತಿ ವಿಷ್ಣುವರ್ಧನ್ ನನಗೆ ಅತ್ತಿಗೆ ಸಮಾನ. ಆ ಕೀರ್ತಿ ಅವರ ಗಂಡ ಅನಿರುದ್ಧ ನನಗೆ ಅಳಿಯನ ಸಮಾನ. ಕಾರಣ, ವಿಷ್ಣುವರ್ಧನ್ ಹತ್ರ ತಮ್ಮ ಅಂತ ಕರ್ಸ್ಕೊಂಡ ಭಾಗ್ಯವಂತ ನಾನು. ನಾನೇನು ಹೇಳ್ತೀನಿ, ವಿಷ್ಣುವರ್ಧನ್ ಅಭಿಮಾನಿಯಾದ ಕರ್ನಾಟಕ.
ಕರ್ನಾಟಕದಲ್ಲಿ ಯಾರೇ ಇರ್ಬೋದು, ನೀವು ಯಾವ ಸೇನಾ ಸಂಘಟನೆ ಇಟ್ಕೊಳ್ಳಿ, ಯಾವ ಸಂಘಟನೆ ಇಟ್ಕೊಳ್ಳಿ, ನಾವು
ಕನ್ನಡದ ಆಸ್ತಿ ನಮ್ಮ ವಿಷ್ಣುವರ್ಧನ್, ಡಾಕ್ಟರ್ ವಿಷ್ಣುವರ್ಧನ್ ಅವರು. ಇವರು ಆ ಜಾಗದಲ್ಲಿ ಅವ್ರನ್ನ ಉಳಿಸ್ಕೊಳಕ್ ಆಗಿಲ್ಲ ಅಂದಿದ್ರೆ ಯಾಕೆ ಅವ್ರಿಗೆ ಅಲ್ಲಿ ಆ, ಸಮಾಧಿ ಮಾಡೋದಕ್ಕೆ ಸ್ಥಳಾವಕಾಶ ಕೊಡಬೇಕಾಗಿತ್ತು? ಫಸ್ಟ್ ಸ್ಥಳಾವಕಾಶ ಕೊಡಬಾರ್ದಾಗಿತ್ತು. ಕ್ಷಮೆ ಇರಲಿ, ನಮ್ಮ ಮೈಕುದು ಒಂದ್ ಸ್ವಲ್ಪ.
ಎಲ್ಲಿವರೆಗೂ ಹೋರಾಟ? ಅಯ್ಯಯ್ಯೋ ಅಯ್ಯಯ್ಯೋ ಅಯ್ಯಯ್ಯೋ! ಡಾಕ್ಟರ್ ವಿಷ್ಣುವರ್ಧನ್ ಬಂಧಿಸಿ, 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 ಬಂಧಿಸಿ! ಬೇಕೇ ಬೇಕು, ಬೇಕೇ ಬೇಕು! ಎಲ್ಲಿವರೆಗೂ ಹೋರಾಟ? ಎಲ್ಲಿ ತನಕ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು!
ಸರ್, ಇವತ್ತು ಫ್ರೀಡಂ ಪಾರ್ಕ್ ಅಲ್ಲಿ ಹೋರಾಟ ಮಾಡ್ತಿದ್ದೀವಿ. ಎಲ್ಲಿವರೆಗೂ ನಡೆಯುತ್ತೆ ಹೋರಾಟ?
ಸ್ವಲ್ಪ ಜೋರಾಗಿ ಕೇಳ್ರಿ, ಯಾರನ್ನ ಕೇಳ್ರಿ.
ಸರ್, ಇವತ್ತು ಫ್ರೀಡಂ ಪಾರ್ಕ್ ಅಲ್ಲಿ ಹೋರಾಟ ನ- ನಡೀತಿದೆ.
ಹೌದು,
ಈ ಹೋರಾಟ ಎಲ್ಲಿವರೆಗೂ ನಡೆಯುತ್ತೆ, ಇಲ್ಲಿಗೆ ನಿಲ್ಲುತ್ತಾ ಮುಂದುವರಿಯುತ್ತಾ ಅಂತ ಕೇಳ್ತಾರೆ.
ಎಲ್ಲ ಪಾತ್ರಿಕಾ ಪತ್ರಿಕಾ ಉದ್ಯಮಿಗಳಿಗೆ ಮತ್ತೆ ಮೀಡಿಯಾದವರಿಗೆ, ಮೀಡಿಯಾ ಮೀಡಿಯಾಗೆ ನಮಸ್ಕಾರ. ಇವತ್ತು ಫ್ರೀಡಂ ಪಾರ್ಕ್ ಅಲ್ಲಿ ಕರ್ನಾಟಕ ಸಂಘಟನೆಗಳ ಒಕ್ಕೂಟ ಮತ್ತು ಊರಿಗೆ ಉಪಕಾರಿ ವಿಷ್ಣುವರ್ಧನ್ ಅಭಿಮಾನಿಗಳ ಸಂಘ ಮತ್ತು ಇನ್ನೂ ಹಲವಾರು ವಿಷ್ಣುವರ್ಧನ್ ಅಭಿಮಾನಿಗಳು, ಅವರ ಸಂಘಟನೆಗಳು ಮತ್ತು ಸುಮಾರು ನಲವತ್ತ ಮೂರು ಇದು ಕನ್ನಡ ಸಂಘಟನೆಗಳು ಇದರಲ್ಲಿ ಅದರ ಅಧ್ಯಕ್ಷರುಗಳು ಕಲ್ತ್ಕೊಂಡಿದ್ದಾರೆ. ಉಮಾ ಬಮ್ಮ ಕಲ್ತ್ಕೊಂಡಿದ್ದಾರೆ. ಇದು ಯಶಸ್ವಿಯಾಗಿ ನಡೀತಿದೆ. ಇವಾಗ ಏನಾಗಿದೆ ಅಂದ್ರೆ, ನೀವು ಒಂದ್ ಮಾತು ಕೇಳಿದ್ರಿ ಯಾವತ್ತು ಮಾಡ್ತೀರಾ ಅಂತ. ಸುಮಾರು ನಲವತ್ತೈದು ವರ್ಷದಿಂದ ಅವ್ರ ಹೆಸರು ಹಾಡೋ ಹೆಸರನ್ನ ಪಸರಿಸೋ ಭಾಗ್ಯವನ್ನು ಪಡೆದಿದ್ದೀನಿ. ಅಮ್ಮ ಒಂದು ನಿಮಿಷ ಅಮ್ಮ, ಹೆಸರಿಸೋ ಪಸರಿಸೋ ಭಾಗ್ಯ ಪಡೆದಿದ್ದೀನಿ. ಇವತ್ತು ನಾವು ಇಟ್ಟರೋ ಹೆಜ್ಜೆ ಇವತ್ತು ಹಿಂದಕ್ಕೆ ಹೋಗಲ್ಲ. ಕಾರಣ ಇದಕ್ಕೆ ಒಂದೇ ಮಾತು, ನಮಗೆ ಸರಿಯಾದ ಆಧಾರ ಇದೆ. ವಿಷ್ಣುವಣ್ಣನ ಶಾಸ್ತ್ರೋಕ್ತವಾಗಿ ಪೂಜೆ ಮಾಡಿ ಅಲ್ಲಿ ಶಾಸ್ತ್ರೋಕ್ತವಾಗಿ ಅವರ ಸಮಾಧಿಯಲ್ಲಿ ಆಗಿದೆ. ಎರಡು ಎಕರೆ ಕೊಡ್ತೀನಿ ಅಂದವರು, ಹತ್ತು ಗುಂಟೆ ಕೊಡ್ತೀನಿ ಅಂದವರು, ಇನ್ನ ರಾಜ್ಯದಲ್ಲಿ ಪ್ರಾಣ ಪ್ರಾಣ ಪ್ರಾಣವಾಗೇ ಇದ್ದಾರೆ, ಎಲ್ಲರೂ ಇದ್ದಾರೆ. ಕೊಡ್ತೀನಿ ಅಂತ ಹೇಳಿದ್ಮೇಲೆ ಇಡೀ ಕರ್ನಾಟಕದ ಒಬ್ಬೊಬ್ಬ ನಾಗರಿಕನು, ಒಬ್ಬೊಬ್ಬ ಕನ್ನಡಿಗನು ಇದಕ್ಕೆ ನೀವೇ ಸಾಕ್ಷಿ, ನಿಮ್ಮ ಕಣ್ಣುಗಳೇ ಸಾಕ್ಷಿ. ಕೊಡ್ತೀನಿ ಅಂತ ಹೇಳಿ ಹೆಂಗ್ ಹೊಡೆದ್ರು? ನನ್ನ ಒಂದೇ ಕ್ವಶನ್, ನನ್ನ ಒಂದೇ ಪ್ರಶ್ನೆ. ಕೊಡ್ತೀನಿ ಅಂದ್ರು, ಅದು ಮೊನ್ನೆ ಮಾಡಿದ ಸಮಾಧಿ ಅಲ್ಲ, ಎರಡ್ ಸಾವಿರದ ಒಂಬತ್ತು ಹದಿನಾರು ವರ್ಷಗಳು ಮಾಡಿದ ಸಮಾಧಿ. ಈಗ ಒಂದು ಕಾನೂನು ಇದೆ, ಹನ್ನೆರಡು ವರ್ಷ ಒಂದೇ ಕಡೆ ಒಂದು ವ್ಯಕ್ತಿ ಇದ್ರೆ ಅವನಿಗೆ ಅದ್ರ ಮೇಲೆ ಒಂದು ಹಕ್ಕಿದೆ. ಇಲ್ಲಿ ನಾ ವಿಷ್ಣು ಸಾಧಾರಣ ವ್ಯಕ್ತಿ ಅಲ್ಲ, ಈ ನಾಡಿನ ಕಣ್ಮಣಿ, ಶಾಂತಿ ಪ್ರಿಯ, ಸಾಹಸ ಸಿಂಹ.
ತನಗೆ ಎಷ್ಟೇ ನರಕ ವೇದನೆ ಇದ್ರು ಶಾಂತಿಯಿಂದ ಇರಿ ಅಂತ ಹೇಳಿ ನಮ್ಮನ್ನ ಬೆಳೆಸಿದ ಒಂದು ವ್ಯಕ್ತಿ ಅವರು. ಅವ್ರ ಸಮಾಧಿಗೆ ಎಷ್ಟು ದಿನ ಅಂತ ಕೇಳಿದ್ರಲ್ಲ, ಕೈ ಮುಟ್ಟಿದಾರಲ್ಲ, ಅವ್ರ ಕ್ಷಮೆ ಕೇಳಿ ಅದೇ ಜಾಗದಲ್ಲಿ ಸ್ಮಾರಕ ಮಾಡ್ಬೇಕು. ಅದಕ್ಕೆ ನಮ್ಮ ಮಾನ್ಯ ಸರ್ಕಾರ ಅದಕ್ಕೆ ನಮಗೆ ಸಹಕಾರ ಕೊಡ್ಬೇಕಂತ ವಿನಂತಿಸ್ಕೊಳ್ತೀವಿ. ಒಂದ್ ವೇಳೆ ನಮ್ ವಿನಂತಿನ ಆಗಲ್ಲ, ನಾವು ರಿಯಲ್ ಎಸ್ಟೇಟ್ ಉದ್ಯಮಿಗಳಿಂದ ಹಿಂದೆ ಬಿದ್ದಿದ್ದೀವಿ, ಸ್ಮಾರಕ ಮಾಡಕ್ ಆಗಲ್ಲ ಅಂದ್ರೆ ನಮ್ಮ ಪ್ರಾಣ ಹೋದ್ರು ನಾವ್ ಅಲ್ಲೇ ಬಂದು ಕೂತಿರ್ತೀವಿ, ನೀವ್ ಯಾವ ಬಿಲ್ಡಿಂಗ್ ಕಟ್ತೀರಾ ನೋಡ್ತೀವಿ. ಇದೊಂದೇ ನಮ್ ಬೇರೆ ಸಾಧ್ಯ ಅಲ್ವಾ? ಹೊಟ್ಟೆ ಉರಿತಿದೆ. ಸಾಧಾರಣ ವ್ಯಕ್ತಿ ಆದ್ರೆ ಪರವಾಗಿಲ್ಲ, ಇನ್ನೂರು ಮೂರು ಚಿತ್ರಗಳಲ್ಲಿ ಕಥಾನಾಯಕನಾಗಿ ನಟಿಸಿ ಕನ್ನಡದ ಹಿರಿಮೆಯನ್ನು ವಿಶ್ವದೆಡೆ ಸಾರಿದ ಆ ವ್ಯಕ್ತಿಗೆ ಇಷ್ಟು ದೊಡ್ಡ ಅನ್ಯಾಯ ಆದ್ರೆ ಕನ್ನಡಿಗರಾದ ಒಬ್ಬೊಬ್ಬರನ್ನು ಕೇಳ್ತೀನಿ, ಎಲ್ಲ ಅಭಿಮಾನಿಗಳನ್ನು ಕೇಳ್ತೀನಿ, ಇದು ನ್ಯಾಯನ? ಇದಕ್ಕೆ ಮೇಲೆ ಹಿಂದೆ ಹೋದ್ರೆ ಆಮೇಲೆ ನಾವು ಪ್ರಾಣದಿಂದ ಏನ್ ಪ್ರಯೋಜನ? ಯಾವತ್ತೊಂದಿನ ಸಾಯ್ತೀವಿ. ನಮ್ಮ ನಾವು ವಿಷ್ಣುವರ್ಧನ್ಗಾಗಿ ನಾನ್ ಸಾಯಕ್ ರೆಡಿ ಇದ್ದೀನಿ, ನನ್ನ ಜೊತೆ ಇರೋ ಎಲ್ಲ ಕನ್ನಡ ಸಂಘಟನೆಗಳು ಎಲ್ಲ ಅಭಿಮಾನಿಗಳಿದ್ದಾರೆ, ಇಷ್ಟು ಸಾಕು ನಮ್ಗೆ. ಮತ್ತೆ ನನಗೆ ಪಕ್ಕಬಲವಾಗಿ ನಿಂತ ವಂಶದ ನಟರಾಜರವರು, ಕ್ರಾಂತಿ ರಾಜರವರು, ವೆಂಕಟೇಶ್ ಗೌಡ್ರವರು, ರಾಜಣ್ಣರವರು ಮತ್ತು ಹಲವಾರು ಯಾರ ಹೆಸರು ಹೇಳ್ದೆ ಅನ್ಕೋಬೇಡಿ. ಮತ್ತೆ ಮೈಸೂರಿಂದ ಬಂದಿರತಕ್ಕಂತ ನನ್ನ ಆತ್ಮೀಯ ಸಹೋದರ ಒಂದು ನಿಮಿಷ ಬಿಡು ಪಾರ್ಥಸಾರಥಿಯವರು ಅಲ್ಲಿ ಮೈಸೂರಲ್ಲಿ ಮಹಾನಗರ ಪಾಲಿಕೆ ಸದಸ್ಯರಾಗಿದ್ದು ವಿಷ್ಣುವಿನ ಹೆಸರಲ್ಲಿ ನಾನು ಬೆಂಗಳೂರಲ್ಲಿ ಎಂ ಜಿ ಆರ್ ಮನೆಯಾಗಿ ಐವತ್ತು ವರ್ಷದಿಂದ ಏನ್ ಮಾಡಿದೆ ಅದನ್ನ ಅವರು ಮೈಸೂರಲ್ಲಿ ಮಾಡಿದ್ದಾರೆ. ವಿಷ್ಣುವಿನ ಹೆಸರಲ್ಲಿ ಫುಟ್ಬಾಲ್, ಕ್ರಿಕೆಟ್, ದೊಡ್ಡ ದೊಡ್ಡ ಕ್ರೀಡಾ ಸ್ಪರ್ಧೆಗಳನ್ನು ಮಾಡಿ ಅವ್ರಿಗೆಲ್ಲ ಶೀಲ್ಡ್ ಕೊಡುವ ವಿಷ್ಣುವಿನ ಹೆಸರನ್ನ ಇಟ್ಟುಕೊಟ್ಟ ಮಹಾ ವ್ಯಕ್ತಿ ಬಂದಿದ್ದಾರೆ. ನನ್ನ ತಮ್ಮ ಎಚ್ ಡಿ ಕೋಟೆಯಿಂದ ಸೋಮಶೇಖರ್, ಬಹಳ ಜನ ಬಂದಿದ್ದಾರೆ. ಎಲ್ರಿಗೂ ತಿಳಿಸ್ಕೊಳ್ಳೋದು ಒಂದೇ, ಇವತ್ತಿಗೆ ದೊಡ್ಡ ವಿಷಯನ ಸಾರ್ವಜನಿಕರಿಗೂ ಅಭಿಮಾನಿಗಳಿಗೂ ಸರ್ಕಾರಕ್ಕೂ ಕೊಟ್ಟಿದ್ದೀವಿ. ನಿಮ್ಮನ್ನ ಕೊನೆಯದಾಗಿ ವಿನಂತಿಸ್ಕೊಳ್ತೀವಿ, ಆದ್ರೆ ಮಾಡಿ, ನಿಮ್ಗೆ ವಿಷ್ಣುವರ್ಧನ ಕನ್ನಡಿಗ ಅನ್ನೋ ಮನಸ್ಸು ಕನ್ನಡ ಇದ್ರೆ ಮಾಡಿ, ಮಾಡಕ್ಕಾಗಲ್ಲ ಅಂತೀರಾ? ನಾವು ಸತ್ರು ನಮ್ಮ ಹೋರಾಟ ಕೈ ಬಿಡಲ್ಲ. ನಿಮ್ಮೆಲ್ಲರ ಸಹೋದರ ಆತ್ಮೀಯ ಕೆ ಸುಬ್ರಹ್ಮಣ್ಯಂ ನಾಯ್ಡು ಎನ್ನುವ ಎಂ ಜಿ ಆರ್ ಮಣಿ ಒಂದ್ ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಇವತ್ತಿಗೆ ನಲವತ್ತಾರು ವರ್ಷಗಳ ಮೊದಲು ವಿಷ್ಣುವರ್ಧನಿಗೆ ಊರಿಗೆ ಉಪಕಾರಿ ವಿಷ್ಣುವರ್ಧನ್ ಅಭಿಮಾನಿ ಸಂಘ ಕಟ್ಟಿದ ಪುಣ್ಯವಂತ. ಅದು ನಮಗೆ ಇನ್ನ ಇದು ಸಾಕ್ಷ್ಯ ಸಮೇತ ಸಿಗೋವರೆಗೂ ನಾವು ಬ್ಲೇಮ್ ಮಾಡೋದು ಚೆನ್ನಾಗಿರಲ್ವಲ್ಲ, ಅದಕ್ಕೆ ಅವ್ರಿಗೆ ಹೇಳ್ತಿದೀವಲ್ಲ, ವಿನಂತಿಸ್ಕೊಳ್ತೀವಿ, ತಪ್ಪಿದ್ರೆ ತಿದ್ಕೊಳ್ಳಿ, ತಪ್ಪಿದ್ರೆ ತಿದ್ಕೋಬಹುದು, ತಿದ್ಕೊಳ್ಳಲ್ಲ ನಾವು ತಪ್ಪೇ ಮಾಡ್ತೀವಿ ಅಂದ್ರೆ ಸರಿ, ನಿನಗೆ ಅವನು ಯಾರೋ ರಿಯಲ್ ಎಸ್ಟೇಟ್ ಉದ್ಯಮಿನೇ ದೊಡ್ಡವನ, ಅಭಿಮಾನಿಗಳು ದೊಡ್ಡವನ ನೋಡೋಣ ಅಷ್ಟೇ ತಾನೇ. ಒಂದಿನ ಪ್ರಾಣ ಹುಟ್ಟಿದ ಮೇಲೆ ಒಂದಿನ ಸಾಯ್ತಾನ, ನಮ್ಮ ಅಣ್ಣನಿಗೆ ಸಾಯೋಣ ಬಿಡಿ, ನಾನ್ ರೆಡಿ ಇದ್ದೀನಿ, ನಾನ್ ರೆಡಿ.
ವಿಷ್ಣುವರ್ಧನ್ ಅವರಿಗೆ ಬದುಕಿದಾಗ್ಲೂ ನ್ಯಾಯ ಸಿಕ್ಕಿಲ್ಲ, ಈಗ ಸತ್ಮೇಲೂ ಕೂಡ ನ್ಯಾಯ ಸಿಗ್ತಾ ಇಲ್ಲ ಅಂತ ಹೇಳ್ತಾರೆ. ಏನ್ ಹೇಳ್ತೀರಾ ಸರ್?
ಸತ್ಯವಾಗ್ಲಮ್ಮ, ನಾನು ಅವಾಗಲೇ ಮಾತಾಡ್ದಲ್ಲ, ವಿಷ್ಣು ಅಣ್ಣ ಬಂದು ಶಾಂತಿ ಪ್ರಿಯ, ಅವ್ರು ನಿದ್ರೆ ಮಾಡಕ್ ಬಿಡ್ಲಿಲ್ಲ.
ಅವ್ರ ಚಿತ್ರಗಳು ಬಿಡುಗಡೆ ಆದಾಗ ಬಿಡ್ಲಿಲ್ಲ, ಅಭಿಮಾನಿಗಳನ್ನ ಬಿಡ್ಲಿಲ್ಲ, ಅದು ನಡೆದೋಯ್ತು. ಇವ ಇವತ್ತು ಅದನ್ನ ನಾನು ಯಾಕೆ ಮಾತಾಡ್ತಿಲ್ಲ ಅಂದ್ರೆ, ಈಗ ಇನ್ನಾದ್ರೂ ಹಳೇದನ್ನ ಮರೆತು ಇವಾಗ ಹೊಸದಾಗಿ ಕಿಡಿ ಹಚ್ಚೋದು ಬೇಡ, ಅಭಿಮಾನಿಗಳ ಸೆಂಟ್ರಲ್ ಕಿಡಿ ಹಚ್ಚೋದು ಬೇಡ. ಇವಾಗ ಭಾರತ ದೇಶ ಅಪಾಯ ಸ್ಥಿತಿಯಲ್ಲಿದೆ, ಭಾರತೀಯನಾಗಿ ಕರ್ನಾಟಕ ಅಪಾಯ ಸ್ಥಿತಿಯಲ್ಲಿದೆ. ಕರ್ನಾಟಕದ ಸುಪುತ್ರನಾಗಿ ಹಳೆಯದು ಯಾವುದು ಕೆದಕದೆ ಎಲ್ಲ ಅಭಿಮಾನಿಗಳು ನನಗೆ ಒಂದೇ. ಯಾಕಂದ್ರೆ ನನ್ನ ವಯಸ್ಸಿಗೆ ನನ್ನ ತಕ್ಕನ ನಾನು ಮಾತಾಡಬೇಕು, ಯಾರನ್ನೂ ಬೈದು ಬಿಡೋದು ದೊಡ್ಡದಿರಲ್ಲ. ಒಂದ್ ವೇಳೆ ನಡೆದಿದೆ ಒಂದ್ ಕಾಲದಲ್ಲಿ ಎರಡು ಅಭಿಮಾನಿಗಳ ಸಂಘಕ್ಕೆ ಗಲಾಟೆಗಳು ನಡೀತಿತ್ತು. ಇವಾಗ ನಾವು ಮಾತಾಡೋದು ಅದು ಆ, ಸ- ಇದು ಒಳ್ಳೇದಲ್ಲ, ಅದು ಸಭ್ಯತೆ ಅಲ್ಲ. ಬೇರೆ ಏನು ಕೇಳ್ತಾರೆ ಕೇಳಿ.
ಅವರಿಗೆ ಮೊದ್ಲಿಂದನೂ ಅನ್ಯಾಯ ಆಗಿರೋದು ಸಹಜ. ಆದ್ರೆ ಪುಣ್ಯಭೂಮಿ ಸರ್ಕಾರನೇ ಮಾಡಿದಂತ ಪುಣ್ಯಭೂಮಿ ಅವರನ್ನ ದಫನ್ ಮಾಡಿದಂತದ್ದು. ಆದ್ರೆ ಇವತ್ತು ಸರ್ಕಾರನೇ ಸಪೋರ್ಟ್ ಕೊಡ್ಲಿಲ್ಲ ಅಂದ್ರೆ ಯಾತಕ್ಕಲ್ಲಿ ಮಾಡ್ಬೇಕಾಗಿತ್ತು? ಇಡೀ ಆ ಜಾಗನ ಹೈಕೋರ್ಟ್ಗೆ ನಾವು ತಲೆ ಬಾಗೆ ಬಾಗ್ತೀವಿ. ಹೈಕೋರ್ಟ್ ಅಲ್ಲಿ ರಾತ್ರಿ ರಾತ್ರಿ ಹೊಡೀರಿ ಅಂತ ಹೇಳಿಲ್ಲ. ಎಲ್ಲ ಅಭಿಮಾನಿಗಳನ್ನ ಕರ್ಸಿ ನಾವ್ ಈ ತರ ಹೈ ಹೈಕೋರ್ಟ್ ಅಲ್ಲಿ ನಮ್ಮಂತೆ ಆಗಿದೆ, ಏನ್ ಮಾಡ್ತೀರಾ ಅಂತ ಬಂದು ಕೇಳ್ಬೇಕಾಯ್ತು, ಸಜೆಷನ್ ಕೇಳ್ಬೇಕಾಗಿತ್ತು. ಅದು ಗಂಡಸತ್ವ. ರಾತ್ರಿ ರಾತ್ರಿ ಒಂದು ಒಂದು ಪುಣ್ಯಭೂಮಿನ ಒಡೆಯೋದು ಅನ್ನೋದು ಹೇಳಿ ಕೃತ್ಯ. ಇದೆಲ್ಲ ಒಂದು ದೊಡ್ಡ ಕೈವಾಡಗಳಿದೆ, ಹೃದಯ ರಿಯಲ್ ಎಸ್ಟೇಟ್ ಕೈವಾಡಗಳಿದೆ. ಅಲ್ಲಿ ಬಂದು ಮಾಲ್ ಕಟ್ಟಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಈ ಕೃತ್ಯ ನಡೀತಾ ಇರೋದು. ಆದ್ರೆ ಅಭಿಮಾನಿಗಳು ಯಾವತ್ತೂ ಸಹ ಸಹಿಸ್ಕೊಳ್ಳೋದಿಲ್ಲ. ವಿಷ್ಣುವರ್ಧನ್ ಅವರು ಬರೀ ಒಬ್ಬ ನಟ ಆಗಿರ್ಲಿಲ್ಲ, ಅವ್ರು ಮಾಡುವಂತ ಸೇವೆ ಎಡಗೈ ಗೊತ್ತಿಲ್ಲ, ಬಲಗೈ ಗೊತ್ತಿಲ್ಲ, ಬಲಗೈ ಗೊತ್ತಿಲ್ಲ, ಎಡಗೈ ಗೊತ್ತಿಲ್ಲ. ಅಂತ ಅಂತ ವ್ಯಕ್ತಿನ ಇವತ್ತು ಮಹಾನ್ ವ್ಯಕ್ತಿ ಪುಣ್ಯ ಭೂಮಿನ ದಫನ್ ಮಾಡಿರೋದು ಇಡೀ ಕರ್ನಾಟಕದ ಕೋಟ್ಯಾಂತರ ಅಭಿಮಾನಿಗಳು ಇವತ್ತು ಖಂಡಿಸ್ತಾ ಇದೀವಿ. ಕರೆಸ್ಬೇಕಾಗಿತ್ತು, ಅಭಿಮಾನಿಗಳು ತಗೋತಾ ಇದ್ವಿ ಜಾಗನ ರಿಯಲ್ ಎಸ್ಟೇಟ್ ಕೊಡೋ ಮೊದ್ಲು ನಾವೇ ಎಲ್ಲ ಅಭಿಮಾನಿಗಳು ಒಬ್ಬೊಬ್ಬ ಒಂದೊಂದು ರೂಪಾಯಿ ಹಾಕಿದ್ರೆ ಕೋಟಿಗಟ್ಟಲೆ ಜಾಗ ನಾವು ತಗೋತಾ ಇದ್ವಿ. ಕೇಳಬೇಕಾಗಿತ್ತು, ನಾವ್ ಇಂಥವು ಮಾಡ್ತಾ ಇದೀವಿ, ಹೈಕೋರ್ಟ್ ತೀರ್ಮಾನ ಆಗಿದೆ, ಅಭಿಮಾನಿಗಳು ಯಾರು ದುಡ್ಡು ಕೊಟ್ಟು ತಗೋತೀವಿ ಅಂತ ಕೇಳಬೇಕಾಗಿತ್ತು. ಅವತ್ತೆಲ್ಲ ಅಭಿಮಾನಿಗಳು ಒಗ್ಗೂಡ್ರಲ್ಲಿ ತಗೊಂಡು ದುಡ್ಡು ಇಲ್ಲೆಲ್ಲ ಅಭಿಮಾನಿಗಳು ಯಾರೋ ತಮ್ಮ ಸ್ವಾರ್ಥಕ್ಕೋಸ್ಕರ ಮಾಡಿದ. ನಾನು ಮುಖ್ಯಮಂತ್ರಿಗಳಲ್ಲಿ ಕೇಳ್ಕೊಳ್ಳೋದಿಷ್ಟೇ, ನಿಜವಾಗ್ಲೂ ಮುಖ್ಯಮಂತ್ರಿಗಳು ಒಳ್ಳೆಯವರಿದ್ದಾರೆ ಅಂತ ಅನ್ಕೊಂಡಿದೀನಿ. ಯಾಕೆಂದ್ರೆ ಅವರು ಮೈಸೂರಲ್ಲೂ ಜಾಗ ಕೊಟ್ಟಿದ್ದಾರೆ, ಬೆಂಗಳೂರಲ್ಲೂ. ದಯವಿಟ್ಟು ಮುಖ್ಯಮಂತ್ರಿಗಳು ಮನ್ಸು ಮಾಡೋದೇ ದೊಡ್ಡದಲ್ಲ, ಆ ಕುಟುಂಬನ ಕರ್ಸಿ ದಯವಿಟ್ಟು ಹತ್ತು ಗುಂಟೆನೋ ಅರ್ಧ ಎಕರೆನೋ ಜಾಗ ಕೊಟ್ಟು ಅಲ್ಲೂ ಪುಣ್ಯಭೂಮಿ ಆಗೋದಕ್ಕೆ ಅವಕಾಶ ಮಾಡಿಕೊಟ್ರೆ ನಿಜವಾಗ್ಲೂ ಮುಖ್ಯಮಂತ್ರಿಗಳಿಗೆ ದೊಡ್ಡ ಮನಸ್ಸು ಮಾಡ್ತಾರೆ. ಯಾಕಂದ್ರೆ ಅವ್ರಿಗೆ ಮಾನವೀಯತೆ ಇದೆ. ಯಾಕೆಂದ್ರೆ ಮೈಸೂರಲ್ಲಿ ಐದು ಎಕರೆ ಕೊಟ್ಟಿದ್ದಾರೆ, ಅದು ಯಡಿಯೂರಪ್ಪನವರು ಸಹ ಅದಕ್ಕೆ ಅದು ದುಡ್ಡನ್ನ ರಿಲೀಸ್ ಮಾಡಿದ್ದಾರೆ. ನಾವೆಲ್ಲರೂ ಇಷ್ಟ ಇಷ್ಟಪಡ್ತೀವಿ. ದಯವಿಟ್ಟು ಮುಖ್ಯಮಂತ್ರಿಗಳು ಬಂದು ಮಧ್ಯವಹಿಸಿ ಜಾಗನ ಕೊಡಿಸ್ಬೇಕು ಅಂತ ನಾವು ಎಲ್ಲ ಅಭಿಮಾನಿಗಳು ಒಕ್ಕೂರಿನ ಕೇಳ್ತಾ ಇದೀವಿ. ದಯವಿಟ್ಟು ಅಲ್ಲಿ ಪುಣ್ಯಭೂಮಿ ಆಗ್ಲೇಬೇಕು.
ನಿಮ್ಮ ಹೆಸರು ಹೇಳಿ.
ನನ್ನ ಹೆಸರು ಪಾರ್ಥಸಾರಥಿಯಿಂದ, ನಾನು ವಿಷ್ಣು ಸೇನಾ ವಿಷ್ಣು ಒಕ್ಕೂಟ ಅಭಿಮಾನಿಗಳ ಸಂಘದ ಅಧ್ಯಕ್ಷ, ಮೈಸೂರು.
ಮಾಧ್ಯಮ ಮಿತ್ರರೇ, ನನ್ನ ಹೆಸರು ಕೆ ಶ್ರೀನಿವಾಸ್ ಅಂತ. ಸುಮಾರು ನನಗೀಗ ವಯಸ್ಸು ಅರವತ್ತೊಂದು ವರ್ಷ. ನಾನು ಕಟ್ಟ ವಿಷ್ಣುವರ್ಧನ್ ಅಭಿಮಾನಿ. ನಾನು ಸಣ್ಣ ವಯಸ್ಸಿಂದನೇ ಚಿತ್ರಗಳನ್ನ ನೋಡ್ಕೊಂಡು ಬಂದಿರೋನು. ಹಲವಾರು ಕನ್ನಡ ಚಿತ್ರಗಳನ್ನ ಬೆಳೀಲಿ, ಬೆಳೆಸ್ಲಿ, ಅವರಿಗೆ ಪ್ರೋತ್ಸಾಹ ನೀಡ್ಲಿ ಅಂತ ನಾವು ವಿಷ್ಣುವರ್ಧನ್ದು ಮೊದಲನೇ ಚಿತ್ರದಿಂದ ಹಿಡಿದು ಇಡೀ ಇವತ್ತಿನ ಚಿತ್ರದವರೆಗೂ ನೋಡ್ತಾ ನೋಡ್ಕೊಂಡ್ ಬಂದಿದ್ವಿ. ಮತ್ತೆ ಕಳೆದ ಹದಿನಾಲ್ಕು ವರ್ಷಗಳಿಂದ ನಾವು ಬ್ಲಡ್ ನ ಡೊನೇಟ್ ಮಾಡಿ ಒಂದು ಸರ್ಟಿಫಿಕೇಟ್ ನ ಕೂಡ ನಾನು ಪಡ್ಕೊಂಡಿದ್ದೀನಿ. ಎರಡನೇದಾಗಿ ನಾನು ವಿಷ್ಣುವರ್ಧನ್ ಅಭಿಮಾನಿ ಅಂತ ಹೇಳ್ಕೊಳಕ್ಕೆ ಹೆಮ್ಮೆಯಿಂದ ಹೇಳ್ಕೊಂಡಿದ್ದೀನಿ. ಆ ಜಾಗವನ್ನು ಇವತ್ತೇನು ತೆರವುಗೊಳಿಸಿದಾರೋ, ನಾವು ಶಾಂತಿ ಪ್ರೀತಿಯಿಂದ ನಾವೆಲ್ಲ ಸಹ ಕನ್ನಡ ಅಭಿಮಾನಿಗಳು ಅಭಿಮಾನಿಗಳು ಎಲ್ಲರೂ ಸೇರಿ ನಾವು ಒಗ್ಗಟ್ಟಾಗಿ ಮರು ನಿರ್ಮಾಣ ಅಲ್ಲ ಆಗ್ಬೇಕು ಅಂತ ನಮ್ಮ ಆಸೆ. ಅದಕ್ಕಾಗಿ ನಾವು ಯಾರೇ ಒಂದು ವಿಷ್ಣುವರ್ಧನ್ ಸಂಘಟನೆಗಳೆಲ್ಲ ಸೇರ್ಕೊಂಡು ಮತ್ತು ಕನ್ನಡ ಸಂಘಟನೆಗಳು ಎಲ್ಲರೂ ಒಗ್- ಒಗ್ಗಟ್ಟಾಗಿ ನಮ್ಮ ಕನ್ನಡ ನಾಡಿಗೆ ದುಡಿದಂತ ವಿಷ್ಣುವರ್ಧನ್ ಅವರಿಗೆ ಒಂದು ನಮನವನ್ನ ಸಲ್ಲಿಸುವಂತ ಜಾಗನ ಈ ತರ ರಾತ್ರೋರಾತ್ರಿ ಕೆಡವಿರೋದು ಇದು ತುಂಬಾ ಬೇಸರದ ಸಂಗತಿ. ಹಾಗಾಗಿ ಮತ್ತೆ ಅದೇ ಜಾಗದಲ್ಲಿ ಆ ವಿಷ್ಣುವರ್ಧನ್ ಅವರಿಗೆ ಹಿರಿಯರು ಕನ್ನಡ ಚಿತ್ರಾಂಗದಲ್ಲಿ ರಾಜ್ಕುಮಾರ್ ಅಂತ ಮೇರು ನಟರನ್ನ ಎಷ್ಟು ಅವರೇ ವಿಷ್ಣುವರ್ಧನ್, ಅಂಬರೀಶ್, ಶಂಕರ್ ನಾಗ್ ಈ ತರ ಇರುವಂತ ನಟರಿಗೆ ಇವರಿಗೆ ಒಂದು ಜಾಗವನ್ನು ಕೊಟ್ಟು ಆ ಜಾಗವನ್ನ ತೆರವುಗೊಳಿಸಿದಕ್ಕೆ ನಮ್ಗೆ ತುಂಬಾನೇ ನೋವನ್ನು ಉಂಟು ಮಾಡಿದೆ. ಹಾಗಾಗಿ ಇವತ್ತು ಈ ಪ್ರತಿಭಟನೆಯ ಸ್ವರೂಪವೇ ನಾವೆಲ್ಲ ಬಂದು ಸೇರ್ಕೊಂಡು ಇಲ್ಲಿ ಆ ಪ್ರತಿಭಟನೆ ಮಾಡಿ ಆ ಜಾಗವನ್ನ ಮತ್ತೆ ನಮ್ಗೆ ಕೊಡಿಸಿ ಮತ್ತೆ ಆ ಪುಣ್ಯ ಭೂಮಿನ ಮತ್ತೆ ಎಲ್ಲಾರು ಬಂದು ಅಲ್ಲಿ ನಮ್ಮನ್ನ ನೀವು ನೋಡಿದ್ರೆ ಕಳೆದ ಹದಿನಾಲ್ಕು ವರ್ಷಗಳಿಂದ ಎರಡ್ ಸಾವಿರದ ಒಂಬತ್ತರಿಂದ ಇವತ್ತಿನವರೆಗೂ ಹೋದ ಕಳೆದ ವರ್ಷದವರೆಗೂ ಎಲ್ಲರೂ ಬಂದು ಲಕ್ಷಾಂತರ ಜನ ಅಲ್ಲಿ ನಮನವನ್ನು ಸಲ್ಲಿಸ್ತಾ ಇದ್ರು. ಸೊ ಕೆಲವರಿಗೆ ಮೈಸೂರಿಗೆ ಹೋಗಕ್ ಆಗಲ್ಲ, ಅಲ್ಲೂ ನಿರ್ಮಾಣ ಆಗಿದೆ. ಬಟ್ ಇಲ್ಲಿ ಇದ್ದಿದ್ದಕ್ಕೆ ಇಲ್ಲಿರುವಂತ ಜಾಗಗಳಿಗೆ, ಈ ಬೆಂಗಳೂರಲ್ಲಿ ನಗರದಲ್ಲಿ ಇರುವಂತ ಅಕ್ಕಪಕ್ಕ ಇರುವಂತ ಹಳ್ಳಿಗಳಿಗೆ ಬಂದು ಅಲ್ಲಿ ನಮನವನ್ನು ಸಲ್ಲಿಸ್ತಾ ಇದ್ರು. ಮತ್ತೆ ಈ ಮಾಧ್ಯಮ ಮಿತ್ರರು ಏನಾಗಿದೆ ಅಂದ್ರೆ ಬೇರೆ ಬೇರೆ ಚಾನೆಲ್ ಬಂದು ಯಾವ್ಯಾವ್ದಕ್ಕೋ ಹೋಗಿ ತೆಗಿತಾರೆ. ಪಾಪ ನಮ್ಮಂತ ಬಡಪಾಯಿಗೆ ಯೂಟ್ಯೂಬ್ ಚಾನೆಲ್ ಅಂತೆ ಒಂದ್ ಸಣ್ಣ ಪುಟ್ಟ ಚಾನೆಲ್ ಬರ್ತಾರೆ ಹೊರತು ದೊಡ್ಡ ದೊಡ್ಡ ಮೀಡಿಯಾಗಳು ನಮ್ಗೆ ಬಂದು ಇಲ್ಲಿ ಯಾರು ಸಹಕಾರನೂ ಕೊಡ್ತಾ ಇಲ್ಲ. ಇದನ್ನ ಘಂಟಾಘೋಷವಾಗಿ ಹೇಳಕ್ಕೂ ನಾನು ಇಷ್ಟ ಪಡ್ತಾ ಇದೀನಿ. ಯಾಕೆಂದ್ರೆ ಬೇರೆ ಯಾವ್ದಕ್ಕೆ ಹೋದಕ್ಕೆ ಕೊಡ್ತಾರೆ, ಬಟ್ ನಮ್ಮಂತವ್ರಿಗೆ ನಾನ್ ಕೊಡಲ್ಲ ಅಂತ ಹೇಳ್ತಿಲ್ಲ, ಎಷ್ಟು ಹೊತ್ತು ಕೊಡ್ತಾ ಇಲ್ಲ ನಮ್ಗೆ. ಇವಾಗ ಬೇರೆ ಚಾನೆಲ್ಗಳವ್ರಿಗೆ ಏನಾಗಿದೆ ಅಂದ್ರೆ ನಮ್ಗೆ ತಕ್ಷಣ ಮಾಡ್ತಾರೆ. ನಮ್ಮಂತ ಈ ತರ ಬಡ ಪಾವಿಗೆ ಒಂದು ವಿಷ್ಣುವರ್ಧನ್ ಅಭಿಮಾನಿಗೆ ಅವರಾಗೆ ಬರ್ಬೇಕು, ಬಂದು ನಾವೇ ನಿಮ್ ಜೊತೆ ಕೈ ಜೋಡಿಸ್ತೀವಿ ಅಂತ ಹೇಳ್ಬೇಕು. ಆ ಮಾತು ಯಾರು ಹೇಳಕ್ ಇಷ್ಟ ಪಡ್ತಾ ಇಲ್ಲ ಅಂತ ನಮ್ಗೆ ನೋವಾಗಿದೆ. ಆ ನೋವಿಂದ ನಾವು ಆಕ್ರೋಶನ ಹೊರ ಹಾಕ್ತಾ ಇದೀವಿ ಅಷ್ಟೇ. ಬೇರೆ ಇನ್ನೊಬ್ಬರಿಗೆ ಯಾರಿಗೆ ನೋವಾಗ್ಬೇಕು, ನೋವುಂಟು ಮಾಡ್ಬೇಕು ಅಂತಿಲ್ಲ. ಎಲ್ಲಾ ಮಾಧ್ಯಮರಿಗೆ ಏನಾದ್ರು ನಾವ್ ಏನಾದ್ರು ತಪ್ಪು ಮಾತಾಡಿದ್ರೆ ನಮ್ಮ ನಾವು ಹೇಳ್ಕೊಳ್ಳೋದಿಷ್ಟೇ, ನಮ್ಗೆಲ್ಲರೂ ಒಗ್ಗಟ್ಟಾಗಿ ಹೋಗೋಣ. ಬಟ್ ಅದನ್ನ ಮಾಡ್ತಾ ಇಲ್ವಲ್ಲ, ಅವ್ರವ್ರ ಪಾಡಿಗೆ ಏನೋ ಅವ್ರವ್ರ ಪಾಡಿಗೆ ಇದಾರೆ. ಬಟ್ ನಮ್ದು ಎಲ್ಲ ವಿಷ್ಣುವರ್ಧನ್ ಅವ್ರಿಗೆ ಏನಾದ್ರೂ ಮಾಡಿ ಅವ್ರಿಗೆ ಆ ಪುಣ್ಯ ಭೂಮಿನ ಮತ್ತೆ ಕೊಟ್ರೆ ನಮಗೆ ತುಂಬಾನೇ ಹೆಮ್ಮೆ ಗೌರವ ಅನಿಸ್ತದೆ. ಜೈ ಹಿಂದ್, ಜೈ ಕನ್ನಡ, ಜೈ ವಿಷ್ಣುವರ್ಧನ್.